ಲಾಲ್ಬಾಗಿಗೆ ಪರ್ಟಿಕ್ಯುಲರ್ಲಿ ಸಾರ್ವಜನಿಕರು ಅಟ್ರಾಕ್ಟ್ ಆಗಬೇಕು ಅಥವಾ ಯಾಕೆ ಯಾವ್ಯಾವ ಸ್ಪಾಟನ್ನು ನೋಡ್ಬೋದು, ಲಾಲ್ಬಾಗಲ್ಲಿ ಏನೆಲ್ಲ ಮಾಡಿದ್ದೀರಿ, ಇದೆಲ್ಲ ಒಂದು ಕಡೆ ನಾನು ರಿಸರ್ಚ್ ಮಾಡಿದಾಗ ಕಡಿಮೆ ಇನ್ಫಾರ್ಮೇಷನ್ನೇ ಗೂಗಲಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಏನು ಪರ್ಟಿಕ್ಯುಲರ್ಲಿ ಈ ಒಂದು ಅಂಶಗಳನ್ನು ನಾವು ಮಾಡಿದ್ದೀವಿ ಅಥವಾ ಎಂಟತ್ತು ಅಂಶಗಳನ್ನು ಮಸ್ಟ್ ವಿಸಿಟ್ ಲಾಲ್ಬಾಗ್ ಅನ್ನುವಂಥದ್ದು.
ಈಗ ಪ್ರಮುಖವಾಗಿ ಲಾಲ್ಬಾಗ್ ಒಂದು ಸಸ್ಯಶಾಸ್ತ್ರೀಯ ತೋಟ. ಇಲ್ಲಿ ನಮ್ಮಲ್ಲಿ ಈಗ ಸುಮಾರು ಮೂರು ಸಾವಿರ ಜಾತಿಯ ಸಸ್ಯ ಪ್ರಭೇದಗಳನ್ನು ಕಾಣ್ಬೋದು. ನಮ್ಮ ಏನು ನಮ್ಮ ದೇಶದ, ನಮ್ಮ ರಾಜ್ಯದ ಮತ್ತು ಹೊರ ಜಗತ್ತಿನ ಸುಮಾರು ನೂರ ಅರವತ್ತು ದೇಶದ ಮರಗಿಡಗಳಿದೆ. ಆಮೇಲೆ ಜೊತೆಗೆ ನಮ್ಮ ದೇಶದ ಪ್ರತಿಯೊಂದು ಬಹುತೇಕ ಬಹಳಷ್ಟು ಅಪರೂಪದ ಮರಗಿಡಗಳ ಸಂಗ್ರಹ ಇಲ್ಲಿದೆ. ಈಗ ನೋಡಿ, ನಮ್ಮಲ್ಲಿ ಒಂದು ಅಡಿನ್ಸೋನಿಯಾ ಡಿಜಿಟೇಟಾ ಅಂತ ಕರಿತೀವಿ, ಅದಕ್ಕೆ ಆನೆ ಹುಣಸಿ ಅಂತ ಕರಿತೀವಿ. ಅದು it is a long living tree on the earth. It can live more than five thousand years. So ಅಂತ ಸುಮಾರು ಒಂದು ಎಂಟು ಮರಗಳು ಲಾಲ್ಬಾಗ್ನಲ್ಲಿ ನೋಡ್ಬೋದು. ಆಮೇಲೆ ಆ ಮರದ ವಿಶೇಷ ಅಂತಂದ್ರೆ ಅದು ಮೇಲ್ಗಡೆ ಮೇಲ್ಭಾಗದಲ್ಲಿ ಐವತ್ತಡಿ ಮೇಲ್ಗಡೆ ಬೆಳೆದಿದ್ರೆ ರೂಟ್ ಸಿಸ್ಟಮ್ ಕೂಡ ಐವತ್ತಡಿ ಹೋಗುತ್ತೆ. ಆಮೇಲೆ ಸುಮಾರು ಹನ್ನೆರಡೂವರೆ ಸಾವಿರ ಗ್ಯಾಲನ್ ವಾಟರ್ನ ಟ್ರಂಕ್ನಲ್ಲಿ ಇಟ್ ಹಿಡಿದಿಟ್ಕೊಳ್ತಕ್ಕಂಥ ಸಾಮರ್ಥ್ಯ ಇರುತ್ತೆ. ಅದನ್ನ ನಾವು ಯೂಸ್ ಮಾಡಿಕೊಂಡ್ರೆ ಮತ್ತೆ ನೆಕ್ಸ್ಟ್ ಡೇ ನೀವು ಹನ್ನೆರಡೂವರೆ ಸಾವಿರ ಲೀಟರ್ ಮತ್ತೆ ಅಲ್ಲಿ ನೀರು ಇರ್ತದೆ. So it is referred as a living borewell. So ಹಾಗಾಗಿ ಇದು ಬಹಳ ಅಪರೂಪದ ಮರ. ಆಮೇಲೆ ಅದೇ ರೀತಿ ನಮ್ಮಲ್ಲಿ ಸಿಲ್ಕ್ ಕಾಟನ್ ಟ್ರೀ ಅಂತಿದೆ, ಅದು ಸುಮಾರು ಇನ್ನೂರು ವರ್ಷಗಳ ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥದ್ದು. ಆಮೇಲೆ ಅದು ಬಟ್ರಸ್ ರೂಟ್ ಸಿಸ್ಟಮ್ ಅಂತಿದೆ. ಅಂದ್ರೆ ನಾವು ಸಾಮಾನ್ಯವಾಗಿ ಮರಗಳಲ್ಲಿ ಭೂಮಿಯ ಒಳಗಡೆ ರೂಟ್ ಸಿಸ್ಟಮ್ ಅನ್ನು ನೋಡ್ತೀವಿ. ಆ ಒಳಗಡೆ ರೂಟ್ ಸಿಸ್ಟಮ್ ಜೊತೆಗೆ aerial roots type buttress root system, ಅಂದ್ರೆ ಭೂ ಮೇಲ್ಭಾಗದಲ್ಲಿ ಬಹಳ ಆಕರ್ಷಣೆಯಿಂದ ಇಲ್ಲಿ ಕೂಡ ಒಂದು ಸಿಲ್ಕ್ ಕಾಟನ್ ಟ್ರೀ ಇದೆ. ಅದು ಬಹುಶಃ ಜನಗಳಿಗೆ ಅತ್ಯಂತ ಒಂದು ಆಕರ್ಷಣೆಯನ್ನ ಉಂಟು ಮಾಡುತ್ತೆ. ಆ ತರದ ಮರಗಳಿದೆ. ಆಮೇಲೆ ನಮ್ಮಲ್ಲಿ ಒಂದು ಸೆಂಚುರಿ ಪಾಮ್ ಅಂತಿದೆ, ಅಂದ್ರೆ ಶ್ರೀತಾಳೆ ಅಂತ ಕರಿತೀವಿ. ಅದನ್ನ ಕೋರಿಫಾ ಅಂಬ್ರಾಕ್ಯುಲಿಫರಾ ಅಂತ ವೈಜ್ಞಾನಿಕವಾಗಿ ಕರಿತೀವಿ. ಆದ್ರೆ ಇದರ ನೇಟಿವ್ ಶ್ರೀಲಂಕಾ. ಅದನ್ನ ನಾವು ಬಟಾನಿಕಲ್ ಇಂಟ್ರೆಸ್ಟ್ ಇಂದ ತರಿಸಿ ನೆಟ್ಟಿದ್ದಾರೆ. ಇದರ ವಿಶೇಷ ಅಂತಂದ್ರೆ ನೂರು ವರ್ಷಕ್ಕೊಂದ್ಸಾರಿ ಹೂ ಬಿಡುತ್ತೆ. ಅಂದ್ರೆ ಇಡೀ ಪಾಮಲ್ಲಿ ಮೇಲ್ಗಡೆ ಸುಮಾರು ನಾಲ್ಕು ಟನ್ ತೂಕದ ಹೂವನ್ನ ಬಿಡುತ್ತೆ, ಅದು ಇನ್ಫ್ಲಾರೆಸೆನ್ಸ್ ಅಂತ ಕರಿತೀವಿ. ಸುಮಾರು ಹತ್ತು ಮಿಲಿಯನ್ ಸೀಡ್ ಅದು ಸೆಟ್ ಮಾಡುತ್ತೆ. ಬೀಜ ಬಲಿತು ಕಾಯಿಗಳೆಲ್ಲ ಉದುರದ ಮೇಲೆ ಒಂದು ವರ್ಷದಲ್ಲಿ ಇಡೀ ಮರ ಸತ್ತು ಹೋಗ್ತದೆ. ಅಂದ್ರೆ ಇಡೀ ತನ್ನ ಜೀವಿತಾವಧಿಯ ಒಂದು ಏನು ಸಾರಾಂಶವನ್ನ ಹೂಗಳಿಗೆ ಬಳಸಿ ಮತ್ತೆ ಅದು ಸತ್ತು ಹೋಗ್ತದೆ. ಸೊ ಈ ತರದ ಬಹಳ ವಿಶೇಷವಾದ ಸಸ್ಯ ಪ್ರಭೇದ ಇದೆ. ಸೊ ಏನು ಈ ಒಂದು ಪ್ರಕೃತಿನಲ್ಲಿ ಎಂತೆಂತ ಒಂದು ಕೌತುಕಗಳಿದೆ ಅಂತಕ್ಕಂಥದ್ದು ಇವತ್ತಿನ ಯಂಗ್ಸ್ಟರ್ಸ್ಗೆ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಈಗ ನಾವು ಬೋನ್ಸಾಯಿ ಗಿಡಗಳನ್ನ ಮಾಡಿದೀವಿ. ಅಂದ್ರೆ ದೊಡ್ಡ ದೊಡ್ಡ ವೃಕ್ಷಗಳನ್ನ ಒಂದು ಶಾಲೋ ಕಂಟೈನರ್ ಬೆಳೆಸ್ತಕ್ಕಂಥ ಜಾಪನೀಸ್ ಕಲೆ ಅದು. ಅದರದ್ದು ವಿಶೇಷ ವಿನ್ಯಾಸ ಇದೆ. ಮತ್ತೆ ನಿಮಗೆ ಕ್ಯಾಕ್ಟೈ ಮತ್ತು ಸಕ್ಯುಲೆಂಟ್ಸ್ ಒಂದು ಹೌಸ್ ಇದೆ ಇಲ್ಲಿ, ಕ್ಯಾಕ್ಟೈ ಗಾರ್ಡನ್ ಅಂತ ಕರಿತೀವಿ. ಏನು ಕಡಿಮೆ ನೀರು ಬೀಳ್ತಕ್ಕಂಥ ಝೀರೋ ಫಿಫ್ಟಿ ಫೈವ್ ಅಟ್ಮಾಸ್ಫಿಯರ್ ನಲ್ಲಿ ಸೊ ಯಾವ್ಯಾವ ಈ ಕ್ಯಾಕ್ಟೈ ಕಳ್ಳಿ ಜಾತಿ ಗಿಡಗಳು ಬರಬಹುದು, ಬಹಳಷ್ಟು ಮಕ್ಕಳಿಗೆ ಮತ್ತೆ ನಮ್ಮ ಪರಿಸರ ಪ್ರಿಯರಿಗೆ ಅದರ ಬಗ್ಗೆ ಮಾಹಿತಿ ಬೇಕಾಗುತ್ತೆ. ಆಮೇಲೆ ಟೋಪಿಯರಿ ಅಂದ್ರೆ ಗಿಡಗಳಲ್ಲೇ ಯಾವ್ಯಾವ ರೀತಿ ವಿನ್ಯಾಸಗಳನ್ನ ಮಾಡಬಹುದು. ಆಮೇಲೆ ನಮ್ಮಲ್ಲಿ ಒಂದೀಗ ಅಕ್ವಾಟಿಕ್ ಗಾರ್ಡನ್ ಅಂತ ಮಾಡ್ತಾ ಇದೀವಿ, ನೀರಿನಲ್ಲಿ ಯಾವ್ಯಾವ ರೀತಿ ಗಿಡಗಳನ್ನ ಬೆಳಿಬಹುದು. ಈಗ ಮುಂದೆ ನಮ್ಮ ಫ್ಯೂಚರ್ ಪ್ಲಾನ್ ಇನ್ಸೆಕ್ಟಿವರಸ್ ಪ್ಲಾಂಟ್ಸ್, ಕೀಟ ಭಕ್ಷಕ ಗಿಡಗಳು, ಆ ತರದ್ದು ಯಾವ ರೀತಿ ಇರ್ತದೆ.
ಮತ್ತೆ anthurium house, orchid houses.
ಹ್ಮ್
So ಈ ರೀತಿ ಲಾಲ್ಬಾಗ್ನಲ್ಲಿ ಹಲವಾರು ಕೌತುಕಗಳಿದೆ. ಆಮೇಲೆ ನಾವು ಇಲ್ಲಿ ಏನು ನೋಡ್ತಾ ಇದ್ದೀವಿ, ಇದೆಲ್ಲ ನಮ್ಮ Britishers for the first time they introduced eucalyptus from Australia ಇನ್ನೂರ ಇಪ್ಪತ್ತು ವರ್ಷಗಳ ಹಿಂದೆ.
ಹ್ಮ್
ಆ ಫಸ್ಟ್ ಸೆಟ್ ಆಫ್ ಯೂಕಲಿಪ್ಟಸ್ ಅನ್ನು ಅವರು ಮೂರು ಕಡೆ ಇಂಟ್ರೊಡ್ಯೂಸ್ ಮಾಡಿದ್ರು. ಒಂದು ನಂದಿ ಹಿಲ್ಸು, ಒಂದು ಲಾಲ್ಬಾಗು, ಇನ್ನೊಂದು ನೀಲಗಿರೀಸ್ ನಮ್ಮ ತಮಿಳುನಾಡು.
ಹ್ಮ್
ಅಂತ ಒಂದು ಮರ ನಮ್ಮ ಮಳೆಗಾಳಿಗೆ ಬಿದ್ದಂಥ ಸಂದರ್ಭದಲ್ಲಿ ಅದನ್ನು ಸಾಮಾನ್ಯ ರೀತಿಯಲ್ಲಿ ವಿಲೇವಾರಿ ಮಾಡಿದ್ರೆ ನಾವು ಒಂದು ರಾಷ್ಟ್ರೀಯ ಮರಗೆತ್ತನೆ ಶಿಬಿರ ಮಾಡಿದ್ವಿ.
ಹ್ಮ್ ಓಹ್,
ಅದ್ರ ಮುಖಾಂತರ ಒಂದು ವುಡ್ ಕಾರ್ವಿಂಗ್ಸ್ ಮಾಡಿದ್ವಿ. ಬಹಳ ವಿಶೇಷವಾದಂಥ, ಈಗ ಅಲ್ಲಿ ನೋಡಿ ಅದು ಅಲಿಗೇಟರ್ ನೋಡ್ತೀವಿ ಆ ಕಡೆ, ಈ ಕಡೆ ಬಫೆಲೋಸ್ ಇದೆ, ಅಲ್ಲಿ ಪ್ರಕೃತಿ ಮಾತೆ ಚಿತ್ರಣ ಇದೆ, ಬುದ್ಧ ಇದ್ದಾನೆ.
ಬ್ಯೂಟಿಫುಲ್. ಹ್ಮ್ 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 ಹ್ಮ್
ಸೊ ಹೀಗೆ ಮರಗಳಲ್ಲಿ ಹಲವಾರು ಆಕರ್ಷಕ ವಿನ್ಯಾಸಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ಮಾಡಿ ಇಲ್ಲೇ ನಾವು ಒಂದು ಔಟ್ಡೋರ್ ಮ್ಯೂಸಿಯಂ ಅನ್ನು ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದು ಭಾರತದ ಫಸ್ಟ್ ಔಟ್ಡೋರ್ ಮ್ಯೂಸಿಯಂ ವುಡ್ ಮರಗಳಲ್ಲಿ.
ಹ್ಮ್ ಮರಗಳಲ್ಲೇ ಹ್ಮ್
ಅದು ಲಾಲ್ಬಾಗ್ನ ವಿಶೇಷ. ಇದರಲ್ಲಿ ಸಾಕಷ್ಟು ಜನ ಸೆಲ್ಫಿಗಳು ತಗೊಳ್ತಾರೆ, ಮರಗಳಲ್ಲಿ ಈಗ ಮಾಡ್ಬೋದಾ ಅಂತ ಚಿಂತನೆ ಬರುತ್ತೆ.
ಹಾಂ, ಯಾರು ಇನಿಷಿಯೇಷನ್ ಸರ್ ಇದು?
ಅಲ್ಲ, ಇದು ಪ್ರಮುಖವಾಗಿ ನಮ್ಮ ಒಂದು ಚಿಂತನೆ.
ಹಾಂ, ಬ್ಯೂಟಿಫುಲ್.
ಅದನ್ನ ಡಾಕ್ಟರ್ ಯಲ್ಲಪ್ಪ ರೆಡ್ಡಿ ಅವರ ಸಹಕಾರದಿಂದ ಮತ್ತೆ ಬೇರೆ ಬೇರೆ ನಮ್ಮ ಎಲ್ಲ ಆರ್ಟಿಸ್ಟ್ಗಳ ಸಹಕಾರದಿಂದ ಈ ಎಂ ಜಗದೀಶ್ ಎಂ <laughs> ಹೌದು.
ಹಾಂ, so doctor M C Jagadish ಅವರ ಕೊಡುಗೆ, ಎಂ ಜಗದೀಶ್ ಅವರ ಕೊಡುಗೆ, ಬ್ಯೂಟಿಫುಲ್.
ಈಗ ಇದು ಎಷ್ಟು ಇನ್ಫ್ಲೂಯೆನ್ಸ್ ಅಂದ್ರೆ ಬಹಳಷ್ಟು ದೊಡ್ಡ ದೊಡ್ಡ ಕ್ಯಾಂಪಸ್, ನಮ್ಮ ಎಚ್ ಎಲ್ ಕ್ಯಾಂಪಸ್ ಇರ್ಬೋದು, ಆಮೇಲೆ ಇದು like Indian Institute of campus, ಇದು ಎ ಎಸ್ ಸಿ ಇದೆಯಲ್ಲ ಅಲ್ಲಿ ಕ್ಯಾಂಪಸ್ ಇರ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅವರೆಲ್ಲ ತಜ್ಞರು ಮತ್ತೆ ಅಲ್ಲಿ ಏನೋ ಉಸ್ತುವಾರಿ ಅಧಿಕಾರಿಗಳು ಬಂದಂಥ ಸಂದರ್ಭದಲ್ಲಿ ಇದನ್ನ ನೋಡಿ ನಮ್ಮಲ್ಲೂ ಇಷ್ಟೊಂದು ದೊಡ್ಡ ಮರಗಳಿದೆ, ಈ ಮರಗಳನ್ನು ಕೂಡ ಈ ರೀತಿ ಯಾಕೆ ಬಳಸಬಾರ್ದು?
ಹ್ಞೂ ಹ್ಞೂ ಸೊ ಇದೇನು ಬದುಕಿದೆಯಾ ಅಥವಾ ಇಲ್ಲ?
ಇಲ್ಲ, ಇದು ಒಣಗಿ ಹಾ ಬಿದ್ದಿರ್ತಕ್ಕಂಥದ್ದು, ಮಳೆ ಗಾಳಿಯಿಂದ ಬಿದ್ದೋದಂಥ ಮರಗಳನ್ನ ಇದಕ್ಕೊಂದು ವೈವಿಧ್ಯವಾದಂಥ ಒಂದು ರೂಪ ಕೊಟ್ಟು ಅದನ್ನ ಕನ್ಸರ್ವ್ ಮಾಡಿದೀವಿ.
ಅದನ್ನು ಕೆತ್ತನೆ ಮಾಡಿ. ಹಾಂ
ಹೊರಗಡೆ ಆಕ್ಚುಲಿ ಕನ್ಸರ್ವ್ ಮಾಡ್ತಕ್ಕಂಥದ್ದು it's A challenge.
ಹಾಂ ಹಾಂ ಹೌದು.
ಯಾಕೆಂದ್ರೆ ಮಳೆ ಗಾಳಿ ನಿರಂತರವಾಗಿ ಬೀಳುತ್ತೆ, ಅಲ್ಲಿ ನಿಮಗೆ ಕೀಟ ಮತ್ತು ರೋಗಗಳ ಬಾಧೆ ಇರುತ್ತೆ. ಅದರಿಂದ ನಾವು ಇಲ್ಲಿ ಒಂದು F R L S T ಅಂತಿದೆ ಅಲ್ಲಿ ಅಂತ ಇರ್ತಕ್ಕಂಥದ್ದು, ಮತ್ತೆ ಲೈಕ್ ಬೇರೆ ಬೇರೆ ಸೈಂಟಿಸ್ಟ್ಗಳು ಪ್ಲೈವುಡ್ ರಿಸರ್ಚ್ ಇನ್ಸ್ಟಿಟ್ಯೂಟಿಂದ ಡಾಕ್ಟರ್ ನರಸಿಂಹಮೂರ್ತಿ ಅಂತಿದ್ದಾರೆ.
ಹ್ಞೂ ಹ್ಞೂ
ಆ ತಜ್ಞರ ಸಹಕಾರ ತಗೊಂಡು ಅದೊಂದು ಸೆಲ್ಯುಲಾರ್ ಬೈಂಡಿಂಗ್ ಅಂತ ಟೆಕ್ನಾಲಜಿನಲ್ಲಿ ಅವ್ರು ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ.
ಹ್ಞೂ
ಯಾವುದೇ ಕ್ರ್ಯಾಕ್ಸ್ ಡೆವಲಪ್ ಆದರೆ ಅದರೊಳಗಡೆ ನೀರು ಇಳಿಬಾರ್ದು, ಯಾವುದೇ ಡಿಸೀಸು ಪೆಸ್ಟ್ ಅಟ್ಯಾಕ್ ಮಾಡಬಾರ್ದು, ಔಟ್ಡೋರಲ್ಲಿ ಕೂಡ ಹೆಚ್ಚು ಕಾಲ ಉಳಿಬೇಕು.
ವಾವ್. ಹ್ಞೂ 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 ಹ್ಞೂ
ಆ ರೀತಿ ನಿರಂತರವಾಗಿ ಪ್ರತಿ ವರ್ಷ ನಾವು ಮೇಂಟೈನ್ ಮಾಡ್ತೀವಿ.
ಹ್ಞೂ
ಸೊ ಇದು ಒಂದು ರೀತಿ ಒಂದು ದೊಡ್ಡ ಮೆಸೇಜನ್ನು ಕೊಟ್ಟಿದೆ. ನಾವು ಹಿಂದೆ ಕಳೆದ ನಾಲ್ಕು ವರ್ಷಗಳಿಂದ ರಾಷ್ಟ್ರಪತಿ ಭವನದಲ್ಲಿ ಸಂಪೂರ್ಣವಾಗಿ ಅಲ್ಲಿ ಒಂದು ಉದ್ಯಾನವನ ಒಂದು ಒಂದು ಅಭಿವೃದ್ಧಿಗೆ ಒಂದು ಸಲಹೆಯನ್ನು ನೀಡಲಿಕ್ಕೆ ಕರೆದಿದ್ರು.
ಹ್ಞೂ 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 ಹ್ಞೂ
ಒಂದು ಸುಮಾರು ಹತ್ತು ದಿವಸ ರಾಷ್ಟ್ರಪತಿ ಭವನದಲ್ಲಿ ಉಳಿದು ಅಲ್ಲಿ ಸುಮಾರು ಮುನ್ನೂರು ವರ್ಷ, ನಾನ್ನೂರು ವರ್ಷ, ಐನೂರು ವರ್ಷದ ಮರಗಳಿದೆ.
ಹ್ಞೂ ಹ್ಞೂ
ಅಂತ ಏನು ಹಾಳಾಗಿರ್ತಕ್ಕಂಥ ಮರಗಳನ್ನು ಈ ರೀತಿ ವುಡ್ ಕಾರ್ವಿಂಗ್ ಮಾಡಲಿಕ್ಕೆ ನಾವು ಸಲಹೆ ಕೊಟ್ಟಿದ್ದೀವಿ.
ಹ್ಞೂ ವಾಹ್.
ಸೊ ಅಲ್ಲಿ ಕೂಡ ಅದನ್ನು ಬಳಸ್ಕೊಳ್ತಾ ಇದ್ದಾರೆ. ಬಟ್ ಈಗ ಸಾಕಷ್ಟು ಕಡೆ ಈ ಒಂದು ಕಾನ್ಸೆಪ್ಟು ಒಂದು ಪ್ರಚಲಿತ ಇದಕ್ಕೆ ಬರ್ತಾ ಇದೆ ಸರ್.
ಹ್ಞೂ ರೈಟ್.
ಅನ್ಯಾಯ, ಅಕ್ರಮ, ಮೋಸ, ವಂಚನೆ, ಶೋಷಣೆ, ದೌರ್ಜನ್ಯ, ಭ್ರಷ್ಟಾಚಾರ, ಲಂಚಗುಳಿತನ ಮತ್ತಿತರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಾ? ಚಿಂತೆ ಮಾಡಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ.